ಸೊ ಹುಬ್ಬಳ್ಳಿ ಸಬ್ಸ್ಕ್ರೈಬರ್ಸ್, ನಮ್ಮ ಹುಬ್ಬಳ್ಳಿ ಜನ, ನಾವು ಬರಾಕತ್ತೀವಿ ಹುಬ್ಬಳ್ಳಿಗ. Reached to destination.
ಅವಾಗ ವ್ಲಾಗ್ ಮಾಡೋದ್ ಬಿಡಬಾರ್ದಪ್ಪ, ಮಾಡೋಣ ಅಂತ ಹಿಂಗ ಅನಸ್ತೈತಿ. ಅಂದ್ರೆ ಇಲ್ಲೇ ಇದೇವೆ.
ಖರೆ ಖರೆ. ವಾಪಸ್ ತೋರ್ಸಲ್ಲ ನಿನ್ ಮುಖ ಹೆಂಗ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಬ್ಯಾಂಗ್ಳೂರ್ ಮೈಸೂರದಿಂದ ಬಂದ ಮೇಲೆ ಈಗ ವ್ಲಾಗನ್ನ ಶುರು ಮಾಡಕತ್ತೀನಿ. ಆ್ಯಕ್ಚುಲಿ ನಡು ಒಂದು ನಾಲ್ಕೈದು ದಿನ ಫುಲ್ ಬ್ರೇಕ್ ತೊಗೊಂಡ್ಬಿಟ್ಟಿದ್ನಿ, ಯಾಕಂದ್ರೆ ಫುಲ್ ಟಯರ್ಡ್ ಆಗಿತ್ತು. ಕಂಟಿನ್ಯೂಸ್ ಒಂದು ವಾರ ಹೋಗಿದ್ವಲ್ಲ, ಮತ್ತು ದಿನಾಲೂ ಆ ಕಡೆ ಅಡ್ಡಾಡು ಈ ಕಡೆ ಅಡ್ಡಾಡು ಮಾಡಿ ಟಯರ್ಡ್ ಆಗಿತ್ತು. ಸೊ ಫೈನಲಿ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಾವು ವಾಪಸ್ ಬಂದ ಕೂಡ ಇಮಿಡಿಯೇಟ್ಲಿನ ಸಾನುಗ ಸ್ವಿಮ್ಮಿಂಗ್ ಕ್ಲಾಸಿಗೆ ಅಡ್ಮಿಷನ್ ತೊಗೊಂಡ್ವಿ. ಯಾಕಂದ್ರೆ ಎರಡು ವರ್ಷದಿಂದ ಒಮ್ಮೆ ಸ್ವಿಮ್ಮಿಂಗ್ ಕ್ಲಾಸಿಗೆ ಹಾಕಿದ್ವಿ, ಅವಾಗ್ಲೂ ನಾನು ವ್ಲಾಗ್ ಒಳಗೆ ಶೇರ್ ಮಾಡಿದ್ನಿ. ಬಟ್ ಅವಾಗ ಏನಾತಂದ್ರೆ ಆಕಿ ಪೂರಾ ಪರ್ಫೆಕ್ಟ್ ಕಲಿದಾಗ್ಲಿಲ್ಲ. ಮಳೆಗಾಲ ಸ್ಟಾರ್ಟ್ ಆಯ್ತು, ಭಾಳ ಜೋರ್ ಮಳಿ ಬೀಳಾಕಾಯ್ತು, ಹಿಂಗಾಗಿ ನಡುನ ಕ್ಲಾಸ್ ಹಂಗ ಗ್ಯಾಪ್ ಬಿದ್ಬಿಡ್ತು. ಸೊ ಈ ಸರ್ತಿ ಪೂರಾ ಪರ್ಫೆಕ್ಟ್ ಕಲ್ಸೋಣ ಅಂತ ಮತ್ತೊಮ್ಮೆ ಆಕಿಗೆ ಸ್ವಿಮ್ಮಿಂಗ್ ಕ್ಲಾಸಿಗೆ ಅಡ್ಮಿಷನ್ ಮಾಡ್ಸೀವಿ. ಈಗ ನಾನು ಸಾನು ಸ್ವಿಮ್ಮಿಂಗ್ ಕ್ಲಾಸಿಗೆ ಹೊಂಟೀವಿ ಆಲ್ರೆಡಿ. ಸೊ ಹೌದು, ಸೊ ಫುಲ್ ಈಗ ರೆಡಿ ಆಗಿವಿ. ಈಗ ಏನ್ ಮಾಡೀನಿ ಅಂದ್ರೆ ಅಲ್ಲಿ ಹೋಗಿ ಡ್ರೆಸ್ ಚೇಂಜ್ ಮಾಡೋದು ಲೇಟ್ ಆಗ್ತೈತಿ, ಹಿಂಗಾಗಿ ಒಳಗನ ಸಾನು ಸ್ವಿಮ್ಮಿಂಗ್ ಕಾಸ್ಟ್ಯೂಮ್ ಹಾಕಿನಿ. ಮ್ಯಾಲ ಒಂದು ಕ್ಯಾಜುವಲ್ ಡ್ರೆಸ್ ಐತಿ, ಜಸ್ಟ್ ಅಲ್ಲಿ ಹೋಗಿ ಕ್ಯಾಜುವಲ್ ಡ್ರೆಸ್ ತೆಗಿದ್ರೆ ಆಕಿ ಇಮಿಡಿಯೇಟ್ಲಿ ಪೂಲ್ ಒಳಗೆ ಇಳಿಬಹುದು. ನಮ್ ಚಿಕ್ಕು ಅಂತೂ ನೋಡ್ರಿ, ಅವ್ವಾ ನೀನ ಏ ಒಂದ್ ಒಂದ್ ಸಾಮಾನ್ ತಗೊಂಡ್ಬರ್ತೀನಿ ನೋಡ, ಬಾ ಈ ಕಡೆ. ನಮ್ ಚಿಕ್ಕುನ್ ಮಲ್ಗಿಸಿ ಪಟ ಪಟ ಸಾನೂನ್ ರೆಡಿ ಮಾಡ್ಬೇಕಂತ ನನ್ ಪ್ಲಾನಿಂಗ್ ಇರ್ತೈತಿ. ಆದ್ರೆ ನೋಡ್ರಿ, ದೇವ್ರ ಮನೆಗಿನ ಸಾಮಾನ್ ತಗೊಳ್ದಿರಂಗಿಲ್ಲ, ಹಂಗ ಶಂಭೋ ಬೈತೈತಿ, ಶಂಭೋಗ್ ನಡೆಯಂಗಿಲ್ಲ ಹಂಗೆಲ್ಲ. ಅಲ್ಲಿ ಸಾಮಾನ್ ಕಿತ್ತಾಡು ಇಲ್ಲಿ ಸಾಮಾನ್ ಕಿತ್ತಾಡು ಮಾಡ್ತಿರ್ತಾನು. ಸೊ ಮಾರ್ನಿಂಗ್ ಹಾಕಿದೀಗ ನೈನ್ ಟು ಟೆನ್ ಬ್ಯಾಚ್ ಐತಿ. ಸೊ ಹೋಗ್ಬೇಕು, ಎಲ್ಲ ಮನೆ ಕೆಲಸ ಎಲ್ಲ ಮಾಡೀನಿ. ನಮ್ ಚಿಕ್ಕುನ ಹಿಡಿದ್ ಮುಷ್ಕಿಲ್ ಆಗಾಕತೈತಿ ನೋಡ್ರಲ್. ಮತ್ ತೆಗ್ದ ಮತ್ ಹೊಂಟ ಒಂದ್ ಅಗಣ ಒಂದ್ ಕೆಲಸ ಮಾಡ್ಕೋತಾ ಇರ್ತಾನು. ಸ್ವಲ್ಪ ಮಲ್ಕೋತಾನಪ್ಪ. ನಾನು ಬಡ ಬಡ ಮುಂಜಾನೆ ಕೆಲಸ ಆಗ್ತಾವ ಅಂದ್ರೆ ಏನ್ ಕೇಳಬೇಡ್ರಿ, ಮಲ್ಕೊಳಂಗೆ ಇಲ್ಲಮ್ಮ. ಸೊ ಚಲೋ, ಮತ್ ಲೇಟ್ ಆಗ್ತೈತಿ, ಹೋಗುನು ಈಗ ಸ್ವಿಮ್ಮಿಂಗ್ ಕ್ಲಾಸಿಗ. ಹೋದ್ ಕೂಡಲೇ ಫಸ್ಟ್ ಕಿಕ್ಕಿಂಗ್ ಪ್ರಾಕ್ಟೀಸ್ ಮಾಡಿಸ್ತಾರು. ಕಿಕ್ಕಿಂಗ್ ಪ್ರಾಕ್ಟೀಸ್ ಭಾಳ ಇಂಪಾರ್ಟೆಂಟ್ ಐತಿ, because kicking practice ಚಂದಂಗಿ ಪರ್ಫೆಕ್ಟ್ ಆತಂದ್ರ ಸ್ವಿಮ್ಮಿಂಗ್ ಮಾಡಕ ಭಾಳ ಈಸಿ ಆಗ್ತೈತಿ ಮತ್ತು ಒಂದು ನ್ಯಾಕು ಸಿಗ್ತೈತಿ. ಆಮೇಲೆ ಸ್ವಿಮ್ಮಿಂಗ್ ಮಾಡಕ ಸರ್ ಒಂದು ಗೈಡೆನ್ಸ್ ಕೊಡ್ತಾರು. ಸೊ ಈಗ ಸದ್ಯ ಸಾನುಂದ ವಿತ್ ಫ್ಲೋಟರ್ಸ್ ಹಾಕೊಂಡನ ಪ್ರಾಕ್ಟೀಸ್ ಚಾಲು ಐತಿ ಮತ್ತು ಈಗ ಸದ್ಯ ಡೇ ಬೈ ಡೇ ಇಂಪ್ರೂವ್ಮೆಂಟು ಕಾಣತೈತಿ. ಲಾಸ್ಟ್ಗೆ ಏನು ಮಾಡ್ತಾರಂದ್ರ ಫ್ಲೋಟರ್ಸ್ ಎಲ್ಲ ತೆಗೆದ ಜಂಪಿಂಗ್ ಪ್ರಾಕ್ಟೀಸ್ ಮಾಡಿಸ್ತಾರು. ಅವಾಗ ಮಾತ್ರ ಸ್ವಲ್ಪ ಅಂಜದಂಗೆ ಮಾಡ್ತಾಳು. ಸೊ ಹೆಂಗೆ ಆಗ್ತೈತಿ ಅಂದ್ರೆ ಆಫ್ಟರ್ ಅ ಲಾಂಗ್ ಟೈಮ್ ಆಕಿ ಎರಡು ವರ್ಷ ಆಗಾಣ ಸ್ವಿಮ್ಮಿಂಗ್ ಪೂಲ್ ಒಳಗೆ ಇಳ್ಯಾಕತ್ತಾಳು, ಹಿಂಗಾಗಿ ಸ್ವಲ್ಪ ಅಂಜದಂಗೆ ಮಾಡ್ತಾಳು. ಬಟ್ ಹಂಗಂತ ನಾನು ಆಕಿಗೆ ಬಿಡಂಗಿಲ್ಲ, ಡೈಲಿ ಧೈರ್ಯ ತುಂಬ್ತೀನಿ. Yes Sanu, you can do it ಅಂತ ಡೈಲಿ ಆಕಿಗೆ ಹೇಳ್ಕೊತಾನೆ ಇರ್ತೀನಿ.
ಮಕ್ಕಳಿಗೆ ಧೈರ್ಯ ತುಂಬೋದು ಭಾಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ನಾವು ಅವ್ರಿಗೆ ಈ ರೀತಿ ಧೈರ್ಯ ಕೊಡಾಕತ್ವಿ ಅಂದ್ರೆ ಅವ್ರೊಳಗೂ ಡೇ ಬೈ ಡೇ ಇಂಪ್ರೂವ್ಮೆಂಟ್ ಕಾಣ್ತೈತಿ. ಮತ್ತು ಸಾನು ಒಳಗೂ ಡೇ ಬೈ ಡೇ ಇಂಪ್ರೂವ್ಮೆಂಟ್ ಕಾಣಾಕತ್ತೈತಿ. ಈಗ ಸದ್ದರೆ ಇಷ್ಟೆಲ್ಲ ಪ್ರಾಕ್ಟೀಸ್ ನಡೆದೈತಿ, ನೋಡೋನು ಮತ್ತು ಮುಂದೆ ಏನೇನು ಆಗ್ತೈತಿ ಅಂತ. ಸಾನುಂದ ಸ್ವಿಮ್ಮಿಂಗ್ ಕ್ಲಾಸ್ ಮುಗಿಸ್ಕೊಂಡು ಬಂದು ಮನೆಗೆ ಹೋಗಿ ರಿಫ್ರೆಶ್ ಆಗಿ ನಾಷ್ಟಾದು ಮಾಡಿ ಈಗ ರೆಡಿ ಆಗಿ ನಾನು, ವಿನಯರು ಮತ್ತು ಚಿಕ್ಕು. ಅಯ್ಯ ಮಲ್ಕೊಳಕೈತ, ಕಣ್ಣು ಮುಚ್ಚೈತೆ ಪಾಪ. ಮೂರು ಮಂದಿ ಹೊಂಟಿವಿ ಈಗ ಹುಬ್ಬಳ್ಳಿಗ. ಸೊ ಯಾಕಂದ್ರ ನಮ್ದ ಒಬ್ರು ಫ್ರೆಂಡ್ದ ಇವತ್ ಮ್ಯಾರೇಜ್ ಐತಿ. ಸೊ ಮದ್ವಿ ಅಟೆಂಡ್ ಮಾಡಕ್ ಹೊಂಟಿವಿ. ಆಕ್ಚುಲಿ ಭಾಳ ಲೇಟ್ ಆಗೈತಿ, ಹನ್ನೆರಡು ನಲ್ವತ್ತೈದಕ್ಕೆ ಅಕ್ಕಿ ಕಾಳು ಅದಾವು. ನಾವೀಗ ಹನ್ನೆರಡು ಗಂಟೆಗೆ ಬಿಡಾಕತ್ತೀವಿ. ಬಿಡುದಲ್ದ ಈಗ ಫಸ್ಟ್ ನಾವು ಸಪ್ನಾ ಬುಕ್ ಸ್ಟಾಲ್ಗೆ ಹೋಗಿ ಏನಾದರೂ ಗಿಫ್ಟ್ ತಗೋಬೇಕು. ಸೊ ಹಿಂಗಾಗಿ ಭಾಳ ಲೇಟ್ ಆಗೈತಿ. ನೋಡೋಣ ಎಷ್ಟು ಗಂಟೆಗೆ ಹೋಗಿ ಮುಟ್ತೀವಿ. ಅಟ್ಲೀಸ್ಟ್ ಹೋಗಿ ಹೊಸ ಕಪಲ್ಗ ಭೇಟಿಯಾಗಿ ವಿಶ್ ಮಾಡೋದು ಇಂಪಾರ್ಟೆಂಟ್ ಐತಿ. ಹಿಂಗಾಗಿ ಲೇಟ್ ಆದ್ರೂ ಆಗ್ಲಿ ಹೋಗೋಣ ಅಂತ ಹೇಳಿ ಹೊಂಟೀವಿ. ನಮ್ ಚಿಕ್ಕು ಅಂತೂ ಆಲ್ರೆಡಿ ಫುಲ್ ನಿದ್ದೆ ಬಂದಿತ್ತು ಅವಂಗ, ಇದ ಒಂದು ನಿದ್ದೆ ಟೈಮ್. ಆದ್ರೂ ಇಲ್ಲೋ ತ ಇಲ್ಲಿ ತನ ಕಂಟ್ರೋಲ್ ಮಾಡ್ದ ಮನ್ಯಾಗ. ಆದ್ರೆ ಈಗ ನೋಡ್ರಿ ಫುಲ್ ಕಂಟ್ರೋಲ್ ಮುಗೀತು, ಮಕ್ಕೊಂಬಿಟ್ಟ.
ಮಕ್ಕೊಂಡ್ಬಿಟ್ಟ.
ನಾನು ಬಡ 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 ಗಡ್ಬಡಿ ಒಳಗ್ ರೆಡಿ ಆಗೇನಿ. ಅಂತಪರ ಏನ್ ರೆಡಿ ಆಗಕ್ ಟೈಮು ಇರ್ಲಿಲ್ಲ.
ಹೌದು, ಇಂಪಾರ್ಟೆಂಟ್ ಏನೈತಿ ಅಟೆಂಡ್ ಆಗೋದಾಯ್ತು ಒಟ್ಟ.
ಹ್ಮ್ Hmm so Hubballi subscribers, ನಮ್ಮ ಹುಬ್ಬಳ್ಳಿ ಜನ, ನಾವು ಬರಾಕತ್ತೀವಿ ಹುಬ್ಬಳ್ಳಿಗ.
ಸೊ ಹೊಂಟೇವು, that's it.
ಮತ್ತ ನಾವು ವಂದೇ ಭಾರತ್ ವ್ಲಾಗ್ ಹಾಕಿದಾಗ ಬಹಳಷ್ಟು ಜನ ಎಲ್ಲಾರು ಕಮೆಂಟ್ಸ್ ಮಾಡಿದ್ರಿ ಹುಬ್ಬಳ್ಳಿದಿಂದ ಅದಿರಿ ಅಂತ. ಸೊ ನೋಡಿ ಓದಿ ಖುಷಿ ಆಯ್ತು, ಹೌದಲ್ಲ ರೀ? ಬಾಳ ಮಂದಿ ಅದಾರಲ್ಲ.
ಖರೇನಾ, ನಾ ಈಗ ಅದ ನಾವಿದ್ನಿ ಮೊನ್ನೆ ಬ್ಲಾಗ್ ಒಳಗ ಎಷ್ಟೊಂದ್ ಕಮೆಂಟ್ ಬಂದಿದ್ದು. ಸೊ ರೆಗ್ಯುಲರ್ಲಿ ಅದ ಅಂದಿದ್ನಿ, ನಾ ನಡುನು ಅಂದಿದ್ನಿ ಕಿ ನಾ ರೆಗ್ಯುಲರ್ಲಿ ವಿಸಿಟ್ ಮಾಡಾರ್ದಿವ್ ಹುಬ್ಳಿ ಧಾರವಾಡ ಅಂತಂದ. ಇನ್ ಸ್ಟಾರ್ಟ್ ಮಾಡೋಣ ಅಂತೀನಿ ಒನ್ ಬೈ ಒನ್.
<laughs>
ಅಲ್ಲಿನೂ ಏನಂತಾರ ಎಕ್ಸ್ಪ್ಲೋರ್ ಮಾಡ್ಬೇಕಂತಂದ್ ಮಾಡತ್ತೀವಿ.
ಎಸ್, ಪೂರಾ ಬಾಕ್ಸ್ ಪ್ಯಾಕ್ ಮಾಡಿದ್ರಲ್ಲ,
ಹಾ,
ನೋಡಿದ್ರಲ್ಲ ಕರೆಕ್ಟ್?
ಹ್ಮ್
ಪೆನ್
ಐತಲ್ಲ. ಹ್ಮ್ ಇನ್ನ ಇಲ್ಲೇ ಇದೀವಿ.
ಅದಲ್ಲ.
ಹನ್ನೆರಡು ಹದಿನೈದು ಆತ.
ಹ್ಮ್ ಇನ್ನೇನ ಆತ್ಲಾ, ಸೀದಾ ಏನು ಹುಬ್ಬಳ್ಳಿ ಬರುತನ ಏನ್ ನಿಂದ್ರುದೇ ಇಲ್ಲ.
ಸೀದಾ ಅಲ್ಲೇ ಮ್ಯಾಪ್ ಹಚ್ಚೋಣತ್ತ ಸೀದಾ.
ಹ್ಮ್ ಚಿಕ್ಕನು ಮಲ್ಕೊಂಡನು.
ಹ್ಮ್ ಅವಂದು ಕರೆಕ್ಟ್ ನಿದ್ದೆ ಆಕತ್ತ ಅಲ್ಲಿ ಹೋಗುತ್ತಾನ, ಅಲ್ಲಿ ಹೋಗೋಣ ಓಡಾಡ್ತಾನ ಅವನು.
ಹ್ಮ್ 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 ಹ್ಮ್
ಶ್ರೀದೇವಿ ಅಕ್ಕ
<laughs> Sridevi and Vinay.
Mrs Vinay.
Sapna book stall ಒಳಗ ಒಂದ್ ಗಿಫ್ಟ್ ತಗೊಂಡ್ವಿ. ಕ್ಯೂಟ್ ಕಪಲ್ದ ಇದನ್ನೈತಿ, ಸ್ಟ್ಯಾಚುನ ಅಂತಾರಲ್ಲ ರೀ ಅದಕ್ಕ, ಏನಂತಾರ?
ಹ್ಮ್ ಸ್ಟ್ಯಾಚು
ಹಾ, ಸೊ ಕ್ಯೂಟ್ ಐತಿ, ಫ್ಯಾನ್ಸಿ ಐತಿ, ನಂಗೆ ಭಾಳ ಲೈಕ್ ಆತು. ಸೊ ಚಲೋ ಫೈನಲಿ ತಗೊಂಡಿವಿ. ಇನ್ನ ಸೀದಾ ಮದ್ವಿದೇನು ಡೆಸ್ಟಿನೇಷನ್ ಐತಲ್ಲ ಅದು ಬರುತ್ತನ ಎಲ್ಲಿ ಸ್ಟಾಪ್ ಮಾಡುವಂಗಿಲ್ಲ. ಚಿಕ್ಕಂತ್ರು ಆಲ್ರೆಡಿ ಗಾಡ್ ಮಕ್ಕೊಂಡಾನು, ಬಿಸಿಲು ಸಿಕ್ಕಾಪಟ್ಟೆ ಐತಿ. ನನಗೀಗ ಬೆವರು ಬಿಡಾಕತ್ತೈತಿ ಕೆಟ್ಟ ಭಾಳ ಅಂದ್ರ ಅದೆಲ್ಲ ಅನ್ಸವಾತ್ ಗಾಳಿ ಒಂದ್ ಸ್ವಲ್ಪ ತಂಪು ಅನಿಸುವತ್ತು ಅಂತ ಪರಿ ಶೆಕೆ ಆಗತೈತಿ.
ಎ ಸಿ ಮೂರ್ ನಂಬರ್ ಹಚ್ಚರ್ನು ಅದ್ರದ್ದು ಅನ್ಸವಾತ ಆ ಐತಿ ಬಿಸಿಲು.
ಸೊ ಚಲೋ ಹೋಗುನು ಮದ್ವೆಗ, ವಿಶ್ ಮಾಡಿ ಬರೋನು.
Reached to destination. ಇದು ಹಾಲ್ ಐತಿ, ಶುಭೋದಯ ಏನೈತಿ
A C convention hall.
Okay, ಕಾಣತ್ ನಂಗೆ ಆ್ಯಕ್ಚುಲಿ ಕರೆಕ್ಟ್ ಟೈಮ್ಗೆ ಬಂದೀವಿ. ನಮಗೆ ಅನ್ಸಾತಿತ್ತು ಲೇಟಾಗಿ ಬಂದೀವೇನೋ ಅಂತ.
ನಾವು ಬಂದು ಮುಟ್ಟುತನ ಆಲ್ರೆಡಿ ಅಕ್ಕಿ ಕಾಳೆಲ್ಲ ಮುಗ್ದಿರ್ತಾವು, ಎಲ್ಲ ಕಾರ್ಯಕ್ರಮ ಶುರು ಆಗಿರ್ತೈತಿ ಅಂತ ನಾವು ತಿಳ್ಕೊಂಡಿದ್ವಿ. ಬಟ್ ಇನ್ನೂ ಏನೂ ಸ್ಟಾರ್ಟ್ ಆಗಿರಲಿಲ್ಲ. ಅಂದ್ರೆ ಸ್ಟಾರ್ಟ್ ಆಗೋ ಟೈಮನ್ನ ಕರೆಕ್ಟ್ ಬಂದಿತ್ತು, ನಾವು ಹೋಗಿ ಮುಟ್ಟಿದ್ವಿ. ಹಿಂಗಾಗಿ ಅಗ್ದಿ ಕರೆಕ್ಟ್ ಟೈಮ್ಕನ ರೀಚ್ ಆದ್ವಿ.
ವಿಘ್ನೇಶ್ವರಂ ವಜರಂ ಗ್ರಾಮೋ ರಾಂಜನ.
ನಾ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಬರ್ತೀರ ಅಂತ.
ಅದಕ್ಕೆ ಸರ್ಪ್ರೈಸ್ ಕೊಟ್ಟಿವಿ ನಾವು. ಚಲೋ. Yes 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 okay, thank you, bye.
Marriage function ಎಲ್ಲ ಮಸ್ತ್ ಆಯಿತು. ಐಶ್ವರ್ಯಗೆ ಭೇಟಿಯಾಗಿ ಖುಷಿನೂ ಆಯಿತು. ಅಡ್ಗಿನೂ ಇವನ್ ಸೂಪರ್ ಆಗಿತ್ತು, ಮಸ್ತ್ ಆಗಿತ್ತು. ನಮ್ಮ ಚಿಕ್ಕು ಅಂತೂ ಬರೇ ಮಜ್ಜಿಗೆ ಮೊಸರ ಕುರುಂಡ್ಗಿನ ತಿನ್ಕೋತ ಕೂತಿದ್ದ.
ನೋಡ್ ಬ್ಯಾಸಿ ಹೆಂಗೈತಿ ಮಜ್ಗಿ, ಚಿಕ್ಕಗೂ ಮಜ್ಗಿ ಇದ್ನಾಗತ್ತಾವ, ಎಟ್ ಕೊಟ್ರು ಇದ್ನಾಗತ್ತಾವ.
ಮಜ್ಜಿಗೆ ಮೊಸರ ಮುಖ ಹೆಂಗ್ ಉಣ್ಸ್ಕೊಂಡ ನೋಡ್ರಿ,
ಏನು ತಿಂದಿಲ್ಲಪ್ಪ ಇವ, ಬರೇ ಮೊಸರ ಮಜ್ಗಿನ.
ಮುಖ ನೋಡ್ರಲ್ಲ, ಪಾಪ ತೋರ್ಸಲ್ಲ ನಿನ್ ಮುಖ ಹೆಂಗ. ಮ್ಯಾರೇಜ್ ಫಂಕ್ಷನ್ ಮುಗೀತು, ಮಸ್ತ್ ಆಯ್ತು, ಚಂದ ಮಾಡಿದ್ರು ಎಲ್ಲ. ಮತ್ತ ಐಶ್ವರ್ಯನು ಭಾಳ ಅಂದ್ರ ಭಾಳ ಖುಷ್ ಆದ್ಲು, ನಾವ್ ಬಂದಿದ್ಕ ಎಕ್ಸ್ಪೆಕ್ಟೆಡ್ ಇರ್ಲಿಲ್ಲ ಅಂತ ಹೇಳಾಕತ್ತಿದ್ಲು. ಆಕ್ಚುಲಿ ನಮ್ದುನು ಬರೋದೋ ಇಲ್ಲೋ ಬರೋದೋ ಇಲ್ಲೋ ಒಂದ್ ಸ್ವಲ್ಪ ಕನ್ಫರ್ಮ್ ಇರ್ಲಿಲ್ಲ. ಬಟ್ ಕರ್ದಿರ್ತಾರಲ್ಲ, ಬಂದು ವಿಶ್ ಮಾಡ್ಬೇಕು ಅಂತ ಹೇಳಿ, ತಪ್ಪಿಸ್ಬಾರ್ದು ಅಂತ ಹೇಳಿ ನಾವು ಬಂದ್ವಿ. ಸೊ ಈಗ ನಾವು ಹೊಂಟಿವಿ ಸಿದ್ಧಾರೂಢ ಮಠಕ್ಕ. ಆ, ಹುಬ್ಳಿಗ್ ಬಂದಿವಲ್ಲ, ಆ, ಸಿದ್ಧಾರೂಢ ಮಠ ಫುಲ್ ಫೇಮಸ್ ಐತಿ. ಯಾರ್ಯಾರು ಹುಬ್ಳಿದವ್ರು ಅದಿರಿ ಅವ್ರಿಗೆಲ್ಲರಿಗೂ ಗೊತ್ತೈತಿ. ಮತ್ತ ನನಗೊಂದ್ ಸ್ವಲ್ಪ ಸ್ಪೆಷಲ್ ಅಟ್ಯಾಚ್ಮೆಂಟ್ ಅಂದ್ರ ಕಲಾವತಿ ಆಯಿ ಅಂತ ಯಾರ್ಯಾರಿಗೆ ಗೊತ್ತಿರ್ಬೋದು, ಅವ್ರನ್ನ ನಾನು ನಂಬುತ್ತೀನಿ. ಅವ್ರ ಗುರುಗಳಂದ್ರ ಸಿದ್ಧಾರೂಢ. ಸೊ ಹಿಂಗಾಗಿ ಸಿದ್ಧಾರೂಢ ಅಜ್ಜನ್ ಮೇಲ್ನು ಅಷ್ಟ ಪ್ರೀತಿ. ಸೊ ಹಿಂಗಾಗಿ ಇವ್ರಿಗೆ ನೀ ಇಲ್ಲೇ ಸಮೀಪ ಐತಿ, ಹೋಗ್ ಬರೋಣ ಬರ್ರಿ ಅಣ್ಣ, ಆಯ್ತು ಹೋಗಿ ಹೋಗೋಣ ಅಂತಂದ್ರು. ಮತ್ತ ಮದ್ವಿ ಒಳಗ ಬಹಳಷ್ಟು ಜನ ಸಬ್ಸ್ಕ್ರೈಬರ್ಸ್ ಭೇಟಿ ಆದ್ರು, ಎಲ್ಲಾರು ಖುಷಿ ಪಟ್ರು. ಯಾಕಂದ್ರ ಯಾರಿಗೂ ಎಕ್ಸ್ಪೆಕ್ಟೆಡ್ ಇರ್ಲಿಲ್ಲ ನಾನು ಹಿಂಗ್ ಮದ್ವಿ ಒಳಗ ಸಡನ್ಲಿನ ಭೇಟಿ ಆಗ್ಬೋದು ಅಂತ. ಸೊ ಎಲ್ಲಾ ವ್ಲಾಗ್ಸ್ ಮಸ್ತ್ ಮಾಡ್ತೀರಿ, ಬಹಳ ಚಂದ ಅನಸ್ತೈತಿ, ನಮಗೂ ಮೋಟಿವೇಟ್ ಆಗ್ತೈತಿ ಅಂತ ಹೇಳಾಕತ್ತಿದ್ರು. ಸೊ ಒಬ್ರಂತ್ರು ಇಷ್ಟ ಇಷ್ಟ ಮಸ್ತ್ ಮಾತಾಡಿದ್ರಲ್ಲ, ಅವರೆಲ್ಲ ವರ್ಡ್ಸ್ ಕೇಳಿ ನನಗೆ ಇನ್ನೂ ಅಂದ್ರೆ ಇನ್ನೂ ಮೋಟಿವೇಶನ್ ಬಂತು, ಇನ್ನೂ ವ್ಲಾಗ್ಸ್ ಹಿಂಗ ಮಾಡ್ಕೋತಿರ್ಬೇಕು ಅಂತ ಅನಿಸ್ತು. ಆ, ಈಗ ಚಿಕ್ಕು ಮತ್ ಸಣ್ಣ ಸಣ್ಣವ್ರದಾರು, ಹಿಂಗಾಗಿ ನಂಗೆ ಭಾಳ ಇನ್ಕನ್ಸಿಸ್ಟೆಂಟ್ ಆಗಾಕತ್ತೈತಿ. ಅಷ್ಟು ವ್ಲಾಗ್ಸ್ ಪ್ರಾಪರ್ ಆಗಿ ರೆಗ್ಯುಲರ್ ರೆಗ್ಯುಲರ್ ಒಮ್ಮೆ ಅಪ್ಲೋಡ್ ಮಾಡಕ್ ಆಗಂಗಿಲ್ಲ. ಬಟ್ ಆದ್ರೂ ನಾನು ನನ್ನ ಕಡೆಯಿಂದ ಟ್ರೈ ಮಾಡಕತ್ತೀನಿ. ಸೊ ನಿಮ್ ಪ್ರೀತಿ, ಆ, ನಿಮ್ಮ ಸಪೋರ್ಟ್ ಏನತ್ತಲ್ಲ ಅದ ಮೋಟಿವೇಟ್ ಮಾಡ್ತೈತಿ, ಮತ್ತ ಅದು ಹಿಂಗ ಇರ್ಲಿ ಅಂತ ಅನ್ಕೋತೀನಿ.
ಸ್ಪೆಷಲಿ ಹಿಂಗ್ ಭೇಟಿ ಆದಾಗ ಏನ್ ಅವರೆಲ್ಲ.
ಹಾ,
ಅವಾಗ ವ್ಲಾಗ್ ಮಾಡೋದ್ ಬಿಡಬಾರ್ದಪ್ಪ, ಮಾಡೋಣ ಅಂತ ಹಿಂಗ ಅನಸ್ತೈತಿ. ಇಲ್ಲಾಂದ್ರೆ ಬಿಡ್ಬೇಕಂತ ಬಾಳ ಮನಸ್ ಬರ್ತಿರ್ತೈತಿ ಹೆಕ್ಟಿಕ್ ಆಗಿ.
ಖರೆ ಖರೆ. ಅಂದ್ರ ಒಮ್ಮೊಮ್ಮೆ ಭಾಳ ಹೆಕ್ಟಿಕ್ ಶೆಡ್ಯೂಲ್ ಆಗೋಣ ಖರೆ ಅಂದ್ರ ಬಿಡ್ಬೇಕಂತ ಹಿಂಗ ಅನ್ನಂಗಿಲ್ಲ, ಬಟ್ ಅವ್ರಿಬ್ರು ಮ್ಯಾನೇಜ್ ಮಾಡೋದು, ಮನೆ ಕೆಲಸ ಮಾಡೋದು ಒಮ್ಮೊಮ್ಮೆ ಭಾಳ ಹೆಕ್ಟಿಕ್ ಆಗ್ಬಿಡ್ತೈತಿ. ಬಟ್ ಆದ್ರ ಹಿಂಗ್ ಭೇಟಿಯಾದಾಗ ಎಲ್ಲಾರು ಏನ್ ಮಾತಾಡ್ತಾರಲ್ಲ, ಅದನ್ನ ನೋಡೇ ಇಲ್ಲ ಬಿಡಬಾರ್ದು ಮಾಡ್ಬೇಕು ಅಂತ ಅನಸ್ತೈತಿ.
ಯಾಕಂದ್ರೆ ಇಷ್ಟು ಮಂದಿ ಹೊರಗೆ ನಮ್ಮಿಂದ ಇನ್ಸ್ಪೈರ್ ಆಗತ್ತಾರ.
ಹಾ,
ಸೊ ಒಂದು ಒಳ್ಳೆಯ ಕೆಲಸ ಮಾಡತ್ತೀವಲ್ಲ ನಾವು ಅಂತ ಹಿಂಗ ಅನಸ್ತೈತಿ.
ಎಸ್ ಎಸ್. ಸೊ ಚಲೋ, ಈಗ ಸಿದ್ಧಾರೂಢ ಮಠಕ್ಕೆ ಹೋಗಿ ಸಿದ್ಧಾರೂಢ ಅಜ್ಜನ ದರ್ಶನ ತಗೊಂಬರೋನು.
ವಾವ್, ನನ್ ಖರೆ ಹೇಳಿ ಈ ರೀತಿ ಹಿಂಗ್ ಸ್ಪೇಸಿಯಸ್ ರೋಡ್ ನೋಡಿ ಬಹಳ ಖುಷಿ ಅನಿಸ್ತೈತ್ವಾ. ನೋಡ ಆಜು ಬಾಜು ಎಟ್ ಕೆಟ್ಟ ಓಪನ್ ಐತಿ. ಅಂದ್ರ ಕಾರ್ ಸುಖ ಬೇಕಲ್ಲಿ ಪಾರ್ಕ್ ಮಾಡ್ಬೋದು, ಗಾಡಿನೂ ಹೆಂಗ್ ಬೇಕಾದ ಹೊಡಿಬೋದು. ಯಪ್ಪಾ, ಊರಾಗಿಂದ ಬರುತ್ತ ಸಾಕಾತು. ಇಲ್ಲಿ ಒಳಗ್ ಬರೋಣ ಒಮ್ಮೆ ಖುಷಿ ಆತ್ ನಂಗ. ಅಂದ್ರ ಗುಡಿದೇನ ಅಷ್ಟು ದೊಡ್ಡದೈತಿ ಇದು. ಅಲ್ಲಿ ಆ ಎಂಟ್ರೆನ್ಸ್ ದಿಂದ.
ಬಹುಶಃ ನನಗೂ ನೆನಪಿಲ್ರಿ ಈಗ. ನಾನು ಭಾಳ ಯಾವಾಗೋ ಒಮ್ಮೆ ಯಾರೋ ಕರ್ಕೊಂಡ್ ಬಂದಿದ್ರು ಅಲ್ಲಿ, ಫ್ಯಾಮಿಲಿ ಜೊತೆನ ಬಂದಿದ್ವಿ. ಬಟ್ ನಂಗೂ ಖರೆ ಹೇಳ್ಬೇಕಂದ್ರೆ ಏನೂ ನೆನಪಿಲ್ಲ ಈಗ.
ಓ, ಅಲ್ಲಿ ಎಂಟ್ರೆನ್ಸ್ ಐತಿ ನೋಡ್ ಮತ್ತೆ ಇನ್ನೊಂದು.
ಸಿದ್ಧಾರೂಢ ಮಠಕ್ಕೆ ಎಷ್ಟೋ ವರ್ಷಗಣ ಬಂದೀನಿ. ಇದಕ್ಕಿಂತ ಫಸ್ಟ್ ನಾನು ಒಂದು ಸಲ ವಿಸಿಟ್ ಮಾಡಿದ್ನಿ. ಅವಾಗ ಭಾಳ ಅಂದ್ರೆ ಅಷ್ಟು ಜಾಸ್ತಿ ನಂಗೆ ತಿಳುವಳಿಕೆ ಇರಲಿಲ್ಲ. ಸೊ ಹಿಂಗಾಗಿ ಬ್ಲರ್ ಬ್ಲರ್ ನಂಗೆ ನೆನಪಿತ್ತು. ಈಗ ಎರಡನೇ ಸಲ ನಾನು ವಿಸಿಟ್ ಮಾಡಾಕತ್ತೀನಿ. ಮತ್ತು ನಾವು ಸಿದ್ಧಾರೂಢ ಅಜ್ಜಾಗ ಸಣ್ಣಾಗಿರ್ತಾಗಿಂದ ನಮಗೆ ಅವ್ರ ಬಗ್ಗೆ ಗೊತ್ತೈತಿ. Because Miraj ಒಳಗೂ ನಮ್ಮ ಆಯಿದಿಂದ ನಮ್ಮ ಮಮ್ಮಿ ನಮ್ಮ ಪಪ್ಪ ಎಲ್ಲರೂ ಸಿದ್ಧಾರೂಢ ಅಜ್ಜನ ನಂಬುತ್ತಾರು. ಸೊ ಹಿಂಗಾಗಿ ಮಿರಜ್ ಒಳಗೂ ಸಿದ್ಧಾರೂಢ ಮಠ ಐತಿ, ಅಲ್ಲಿನೂ ನಾವು ಮೇಲೆ ಮೇಲೆ ರೆಗ್ಯುಲರ್ಲಿ ಹೋಗ್ತಿದ್ವಿ. ಇವನ್ ನಾನು ಸಿದ್ಧಾರೂಢ ಅಜ್ಜಂದು ಬುಕ್ಸ್ನೂ ಓದೀನಿ. ಸೊ ಒಂಥರ after a long time Siddharudha ಮಠಕ್ಕೆ ಭೇಟಿ ಆಗೋಣ ಒಂಥರ ಖುಷಿ ಅನಿಸ್ತು.
ಏನೇನ್ ತಗೊಂಡಿ?
ಎರಡು ಗಡಬಡ ಒಂದ್ ಕುಲ್ಫಿ. ಹಾ ನಡಿ.
ಹ್ಮ್, ನಾಡಿ ನಾಡಿ ನಾಡಿ.
ಕೆಟ್ಟ ಶೆಕೆ ಐತಲ್ಲ, ಐಸ್ ಕ್ರೀಮ್ ತಿನ್ಬೇಕಂತ. ಓನ್ ತಿನ್ನತ್ತೀರಿ ಚಿಕ್ಕು? ಓನ್ ತಿನ್ನತ್ತೀರಿ? ಐಸ್ ಕ್ರೀಮಾ? ಐಸ್ ಕ್ರೀಮ್ ತಿನ್ನ. ಹಾ ಕಾಕ ತಿನ್ನತ್ತೀರಿ.
ಹಾ,
ವಾವ್, ವೆರಿ ಗುಡ್. ಪಪ್ಪಾಗ್ ತಿನ್ನಿಸ್ತೈತಿ.
ಈಗ ನಂದ ನಂದ.
ಪಪ್ಪ ಮತ್ ನೀ ಸೇಮ್ ಸೇಮ್ ಹೆಂಗ್ ಕೂತಾನ ನೋಡ್ರಿ ರಾಜಗತ್ಲೆ.
ಇನ್ಮುಂದೆಲ್ಲ ನಂದ ಒಂದು ಸೇಮ್ ಸೇಮ್ ಇರೋದೈತಿನ.
ಅಲ್ಲಿ ನೋಡ್ರಿ, ಮುಗಿತನ ಏನ್ ಹಿಂಗ ಕುಂಡ್ರವ ನೀವು?
ಹ್ಮ್ ನೀ ಹಿಂದ್ಕೊಂಡ್ರುದಿನ, ನೀ ಹಿಂಗ್ ಸಿಟ್ ಮಾಡಿ ಹಿಂದ್ಕೊಂಡ್ರದ, ನಾನು ಚಿಕ್ಕ ಮುಂದ್ಕೊಂಡಿರ್ತೀವಿನ.
ಮುಗಿತನ ಅದಕ್ಕೆ ಕೂತ್ಕೊಂಡ್ರದನ. ಹೌದು, ನಾನು ಸಣ್ಣ ಹಿಂದ್ಕೊಂಡ್ರದು, ಚಿಕ್ಕ ಬತ್ ಪಪ್ಪ ಮುಂದ್ ಕುಂದಿರ್ತಾರ, ಹೌದಲ್ಲ? ಹೌದಲ್ ಚಿಕ್ಕ? ಏಯ್ ನೋಡ್ಲಾ.
ಅವ್ ಮಗ್ನ ಅದಾನ, ಅವಂಗ ಏನ್ ತೀವತ್ತೀಗ.
ಸಿದ್ದಾರೂಢ ಮಠಕ್ ಹೋಗಿ ದರ್ಶನ ತಗೊಂಡ್ವಿ. ಈಗ ವಾಪಸ್ ಬೆಳಗಾವಿಗೆ ಹೊಂಟೀವಿ, ವಾಪಸ್ ಬ್ಯಾಕ್ ಟು ಬೆಳಗಾವಿ. ಇಷ್ಟು ಕೆಟ್ಟ ಬಿಸಿಲೈತಿ, ಇಷ್ಟು ಕೆಟ್ಟ ಬಿಸಿಲೈತಲ್ಲ, ಏನ್ ಹೇಳಿ, ಬರೀ ನೀರ್ ಹರ್ಯಾಕತ್ತಾವ ಹಿಂಗ್ ಬಾಡಿ ಒಳಗಿಂದ.
ಮೂರ್ ಮೂರ್ ಲೀಟರ್ ನೀರ್ ಕುಡ್ದೇವ್ ನಾವ್ ಈಗ.
ಅದು ತಣ್ಣಗ್ ಗಾರ.
ಒಂದ್ ಥಂಡಗಾರ್ ನೀರ್ ಮೂರ್ ಲೀಟರ್ ಮುಗ್ದು ಹಿಂಗ ಒಂದ್ ತಾಸೊಳಗ.
ಆದ್ರೂ ಆದ್ರೂ ಸಮಾಧಾನ ಆಗೋತ.
ಆದ್ರೂ ಸಮಾಧಾನ ಆಗತ್ತ.
ಆದ್ರೂ ಮತ್ ಇನ್ನ ಎಷ್ಟು ನೀರ್ ಕುಡಿಲ್ಲ ಅನ್ನೋರ್ಗತ್ಲೆ ಆಗತೈತಿ.
ಇಲ್ಲ, ಬೆಳಗಾವ್ಕಿಂತ ಹುಬ್ಳಿ ಬಾಳ ಹೀಟ್ ಐತಿ ವಾ. ನಲ್ವತ್ತೇ ನಲ್ವತ್ತೆರಡು ತೋರ್ಸತೈತಿ ಈಗ.
ಹ್ಮ್
ನಮ್ಮಲ್ಲಿ ಮೂವತ್ತೆಂಟು ಐತಿ ಲಾಸ್ಟ್.
ಯಪ್ಪ ಖರೇನ ಎಷ್ಟ್ ಕೆಟ್ಟ ಬಿಸಿಲೈತಲ್ಲ ಏನ. ಹ್ಮ್ ಅದ್ರೊಳಗ ನಾ ಸೀರೆ ಉಟ್ಕೊಂಡ್ ಬಂದೀನಿ, ಚೀಕುನಿ ಎತ್ಕೋಬೇಕು.
ಹ್ಮ್ ಹ್ಮ್
ಅದ ಮ್ಯಾಪ್ ಐತ್ ರಜಾ, ಅದ್ ತೆಗದ್ರೆ ನಮಗ್ ಗೊತ್ತಾಗಂಗಿಲ್ಲ ಹಾದಿ.
ಬಂದ ಮಾಡ್ಬಿಡು, ಬಂದ ಮಾಡ್ಬಿಡೋದ್ ಮ್ಯಾಪ್.
ಅದ್ರೊಳಗ ನಾ ಆದ್ರೂ ಸೀರೆ ಉಟ್ಕೊಂಡ್ ಬಂದೀನಿ. ಸೀರೆ ಉಟ್ಕೊಂಡ್ ಚೀಕುನಿ ಎತ್ಕೊಳ್ಳೋದಂದ್ರ ದೊಡ್ಡ ಕೆಲಸ ಆದಂಗ ಆಗತೈತಿ, ಯಾಕಂದ್ರ ಅಟ್ ಕೆಟ್ಟ ಬಿಸಿಲೈತಿ. ಯಪ್ಪ ಕೂದ್ಲರ ಎಂತ ಪರಿ ಆಗ್ಯಾವ ಇವ್ರೇ
ನಾಗವಲ್ಲಿಗತ್ಲೆ ಕಾಣಕತ್ತಿ.
ನಾಗುಲ್ಯಾಗಿ ನೋಡತನಕತ್ತಾರ, ಆ ಪರಿ ಆಗ್ಯಾವ. ಏನ್ ಮಾಡೋದು, ಸಣ್ಣ ಮಕ್ಳಿದ್ದಾಗೆಲ್ಲ ಹಿಂಗ ಸೀರೆ ಎಲ್ಲ ಮುದಡಿ ಆಗ್ತೈತಿ, ಕೂದ್ಲೆಲ್ಲ ಎತ್ತರ ಪತ್ತರ ಆಗ್ತಾವ.
ಚೆನ್ನಾಗೆ ಊಟ ಮಾಡಕ್ ಆಗಂಗಿಲ್ಲ, ಚೆನ್ನಾಗೆ ಕುಂಡ್ರಕ್ ಆಗಂಗಿಲ್ಲ.
ಹಾ, ಅದ್ಕರೆ ಹೆಂಗಾರ ಮಾಡಿ ಮ್ಯಾನೇಜ್ ಮಾಡೋದು, ಅದು ಇಂಪಾರ್ಟೆಂಟ್.
ನೋಡೋದಷ್ಟ ಅಷ್ಟ ನೋಡ್ತಾರೆ, ಅದ್ ಮಾತ್ರ ಐತಿ.
ಹೌದಿಲ್ಲ ಚಿಕ್ಕು? ನೋಡು ಚಿಕ್ಕಣಿ.
ಗಿವ್ ಅಪ್ ಮಾಡೋದಿಲ್ಲ.
ಹಾ
ಈಗ ಇಷ್ಟು ಬೆಳಗಾವಿಯಿಂದ ಇಲ್ಲಿ ಬಂದ್ ಮದುವೆ ಅಟೆಂಡ್ ಆಗಿ ಸಿದ್ದಾರೂಢ ಮಠಕ್ಕೆ ಹೋಗಿ ವಾಪಸ್ ಹೊಂಟಿವಿ.
ಚಲೋ, ಎಲ್ಲಾರು ಕೂಡ ಬೆಳಗಾವ್ಕ್ ಹೋಗೋಣ. ಚಿಕ್ಕು ಎಲ್ಲರಿಗೆ ಹಾಯ್ ಮಾಡು. ಹಾಯ್. ಹಾ, ಕೊಟ್ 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 ಆಡಕತ್ತಿ, ಆಟ ಆಡತಿ.
ಅಕ್ಕೊಕ್ಕೋ.
ಹಾ ಆಡ್ರಿ. ಚಿಕ್ಕಗ ಎಷ್ಟೊತ್ತನ ಆಗಲೇ ಕ್ಯಾಪ್ ಹಾಕಿದ್ನಿ, ಕ್ಯಾಪು ತೆಗೆದು ಬಿಟ್ನಿ ನಾನು, ಯಾಕಂದ್ರೆ ಭಾಳ ಶೆಕೆ ಐತಿ.
ಹ್ಮ್ ಹ್ಮ್
ಸೊ ಪಾಪದ ಕ್ಯಾಪ್ ಹಾಕನ ಒಳಗೆಲ್ಲ ನೆತ್ತಿ ಬೆವ್ರು ಬಿಟ್ಟಂಗ ಆಗತೈತಿ. ಯಪ್ಪ ನಿಮ್ ಕಡೆ ಹೆಂಗ್ ಬಿಸಿಲೈತಿ ಹೇಳ್ರಿ? ಎಲ್ಲಾ ಕಡೆ ಬಹುಶಃ ಆಲ್ಮೋಸ್ಟ್ ಈಗ ಭಾಳ ಜಾಸ್ತಿ ಐತಿ ಅಂತ ಕೇಳಾತೀವಿ ಅಲ್ಲ?
ಈ ವರ್ಷ ಹೆಚ್ಚೈತಿ ಕಾರಣ, ಈ ವರ್ಷ ಹೆಚ್ಚೈತಿ, ಮೊದ್ಲಿನ್ಕಿಂತ ಹೆಚ್ಚೈತಿ ಈ ವರ್ಷ.
ವಾ,
ಏ ಡಿಕ್ಯಾತ್ಲಾನ್ಗಷ್ಟು ಹೋಗೋದಿತ್ತು ನಂಗೆ.
ಎಲ್ಲ ಅದು ಹೋಗುದೈತಿ, ಇದು ಹೋಗುದೈತಿ, ಏನೇನ್ ಕಾಣಿಸ್ತೈತಿ ಎಲ್ಲಾ ಕಡೆ ಹೋಗೋದೈತಿ ಅಂತ ಆತ್ಯಾರ ನೀವು.
ಇಲ್ಲ, ಡಿಕ್ಯಾತ್ಲಾನ್ದಾಗ ಮಸ್ತ್ ಮಸ್ತ್ ಸ್ಪೋರ್ಟ್ಸ್ ಇದನ್ನಿರ್ತಾವಲ್ಲ, ಸೊ ಸಾನುಗದು ಏನ್ರ ತಗೋಬೇಕತ್ತೈತಿ ನಂಗೆ.
ಹ್ಮ್ ಈಗ ಬ್ಯಾಡ ನೋಡ್ರಪ್ಪ, ಮತ್ತೊಂಬಾರನು. ಫುಲ್ ಎಲ್ಲ ಮ್ಯಾಂಗೋನ ಹಚ್ಚಾರ್ಲ, ಬರೀ ಎಲ್ಲ ಕಡೆ ಮ್ಯಾಂಗೋನ ಕಾಣತ್ತ.
ಹ್ಮ್
ನಾವು ಈಗ ಬಂದೀವಿ ಫ್ರೂಟ್ ಮಾರ್ಕೆಟ್ಕ. ಸೊ ಆ್ಯಕ್ಚುಲಿ ನಡು ಇವರು ಎರಡು ಬಾಕ್ಸ್ ಮ್ಯಾಂಗೋ ತರ್ಸಿದ್ರು, ಅವೆಲ್ಲ ಖಾಲಿ ಆಗ್ಯಾವು. ಈಗ ಹೆಂಗೂ ಇಲ್ಲೇ ಆನ್ the way ಈ ಕಡೆ ಫ್ರೂಟ್ ಮಾರ್ಕೆಟ್ ಕಡೆ ಬಂದೀವಿ, ಒಂದು ಬಾಕ್ಸ್ ತೊಗೊಂಡು ಹೋಗೋಣ ಅನ್ನತಾನೆ. ಎರಡು ಬಾಕ್ಸ್ ತೊಗೋಬೇಡ್ರಪ್ಪ, ಖರೆ ಮನೆ ಭಾಳ ಹಣ್ಣದು ಪಟ ಪಟ ಪಟ.
ಒಂದ ಒಂದ ಹ್ಮ್
ಒಂದ ಬಾಕ್ಸ್ ಕೊಡಂತ ಹೇಳ್ರಿ, ಅದು ಮುಗ್ಯಾಣ ಮತ್ತೆ ಬರೋನು.
ಒಂದ ತಗೊಂಡೋಗೋಣ.
ಮನಿ ಸಮೀಪ ಬಂತು. ಒಂದ್ ಬಾಕ್ಸ್ ಮ್ಯಾಂಗೋನು ತಗೊಂಡ್ವಿ, ಇಲ್ಲಿ ಇಟ್ಟಿವಿ. ಲಾಸ್ಟ್ ಟೈಮ್ ಎರಡು ಬಾಕ್ಸ್ ತಗೊಂಡಿದ್ವಿ, ಅವು ಭಾಳ ಭಾಳ ಬಡ ಬಡ ಹಣ್ಣಾಗಕತ್ತು, ಹಿಂಗಾಗಿ.
ಈಗ ಹೇಳತ್ತಾರ ಅವ್ರು ಎರಡು ಬಾಕ್ಸ್ ಒಯ್ರಿ ಅಂತಂದ, ಬ್ಯಾಡ ಅತ್ತತಾನೆ ಒಂದ ಸಾಕನಿ.
ಹಾ
ಮತ್ತ ಇದು ಸುಖ ನಾಳೆ ತಿನ್ನುವಂಗದಾವಲ್ಲ ಅತ್ತನಿ ಹ್ಞೂ ಅತ್ತಂದ್ರ.
ಓಕೆ. ಸೊ ಹೋಗ್ತಾ ಹೋಗ್ತಾ ಒಂದ್ ಸ್ವಲ್ಪ ಚಹಾ ಕುಡಿದೈತಿ. ಹಾತ್ಯಾಗನ ಚೀಕು ಎಳಾಕತ್ತಾನು, ಗೆಚ್ಚೆ ಆವಾಜ್ ಟುನು ಟುನು ಮಾಡತ್ತಾನು. ನಂದ ಒಂದಲ್ಲಿ ಮಠದಾಗ ಬಳಿ ಒಂದ್ ಕಳ್ದ ಬಿಡ್ತು. ಅಂದ್ರ ಬಳಿ ಅಂದ್ರ ಅದ ಆಕ್ಚುಲಿ ಬ್ರೆಸ್ಲೆಟ್ ಬ್ಯಾಂಗಲ್ ಇತ್ತು. ಅದಕ್ಕ ಹಿಂಗ ಸೈಡಕ್ಕ ಬ್ರೆಸ್ಲೆಟ್ ಓಪನ್ ಹೆಂಗ ಆಗ್ತಾವಲ್ಲ ಹಂಗ ಓಪನ್ ಆಗ್ತಿತ್ತು. ಆ ಚೀಕುನ್ ಎತ್ಕೊಂಡು ಅಡ್ಡಾಡೋ ಮುಂದೆ ಯಾವಾಗ ಓಪನ್ ಆಗಿ ಬಿತ್ತು ಗೊತ್ತಾಗ್ಲಿಲ್ಲ. ಆಮೇಲೆ ಎಷ್ಟು ಹುಡುಕ್ಯಾಡ್ರು ಅದೆಲ್ಲ ಹುಡುಕ್
ಮೊನ್ನೆ ಹೊಸ ತೊಗೊಂಡಿತ್ ಮತ್ತದು. ಅದಕ್ಕಿಂತ ಮೊದ್ಲು ಎಕ್ದಮ್ ಚಲೋ ಬತ್ತದ, ವರ್ಷ ಎರಡು ವರ್ಷ ಬತ್ತ.
ಅದು ಎಂದು ಓಪನ್ ಆಗ್ತಿಲ್ಲ ಆಗಿತ್ತು ಗೊತ್ತು ಹಳಿದ.
ಹ್ಮ್
ಇದು ಹೊಸದ್ ಯಾಕೋ ಬರೇ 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 ಓಪನ್ ಆಗ್ತಿತ್ತು. ಯಾರು ಎದ್ರು?
ಈ ಸ್ಮೈಲಿ
ಅಯ್ಯ, ಎದ್ದೆದ್ ಕೂಡ ನಗಾಕತ್ತಾರು. ಯಾರು ಎದ್ರದ? ಎದ್ದೆದ್ ಕೂಡ ಸ್ಮೈಲ್ ಕೊಡಾಕತ್ತಾರು. ಆ? ಏ, ನಾಟಕ ಮತ್ತೆ ಕಣ್ಮುಚ್ಚ. ಹಾ. ಯಾರದು?
ಎಲ್ಲಾರು ಕಾಯ್ತಿರ್ತಾರ ನಿಂಗಲ್ಲಿ ಆಟ ಆಡಕಿನ್ನ.
ಚೀಕು ಎಷ್ಟೊತ್ತನ ಹೋಗ್ಯಾನು ಅಂತ.
ಹ್ಮ್
ಸೊ ಚಲೋ, ಮನಿ ಬಂತು. ಬಿಸ್ಕೆಟ್ ತಿನ್ನತಿ? ಓನ್ ತಿನ್ನತಿ ಚಿಕ್ಕು ಬಿಸ್ಕೆಟ? ನಿಮ್ ಬಿಸ್ಕೆಟ್ ಅವನ್ ತಕೊಂಡಲ್ಲ.
ಕೆಟ್ಟ ನಿದ್ದೆ ಬರತೈತ್ ಗಾಡಿ ಹೊಡೆದ ಹೊಡೆದ.
ಹಾ
ಅದಕ್ಕೆ ಚಾ ಬಿಸ್ಕೆಟ್ ತಿಂದ್ರ ಮತ್ ಫ್ರೆಶ್ ಆಗೋದು.
ಹಾ, ಏನ ಅಲ್ಲೇ ಬೈಕ್ ಬೈಕ್ ಮೇಲೆ ಹೋಗುನೇನ?
ಬೈಕ್. ಹ್ಮ್
ಗಾಡಿಯಲ್ಲಿ ಹಚ್ಚುನು, ಬೈಕ್ ಮೇಲೆ ಹೋಗುನು.
ಇವ್ ಬೈಕ್ ಮೇಲೆ ಅಡ್ಡಾಡ್ಸಿಲ್ಸ್ರಿ.
ಅಡ್ಡಾಡ್ಸತ್ಲ, ಸ್ಕೂಟಿ ಮೇಲೆ ಅಡ್ಡಾಡ್ಸತ್ಲ.